Karavali Kadalu channel. ಇವತ್ತು ನಾನು 34 ಎದೆ ಸುತ್ತಳತೆಯ ಬೋಟ್ ನೆಕ್ ಬ್ಲೌಸನ್ನು ಕಟ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಬೋಟ್ ಫ್ರಂಟ್ Normal ಇರುವಂತಹ ಬ್ಲೌಸನ್ನು ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಲೈನಿಂಗ್ ಪೀಸನ್ನು ಕಟ್ ಮಾಡ್ತಾ ಇದ್ದೀನಿ. ಆನಂತರ ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಕಟ್ ಮಾಡಿದರೆ ಆಯಿತು. ಇವಾಗ ನೋಡೋಣ, ಲೈನಿಂಗನ್ನು ನಾನು ಡಬಲ್ ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಉದ್ದ ಎಷ್ಟು ಬೇಕು ಅಂತ ತೆಗೆದುಕೊಳ್ಬೇಕು. ನಾನಿಲ್ಲಿ 15 ಇಂಚ್ ಉದ್ದನ ತೆಗೆದುಕೊಳ್ತಾ ಇದ್ದೀನಿ. ಇದು 34 ಎದೆ ಸುತ್ತಳತೆಯ boat neck blouse, front normal, back boat ಇರುತ್ತೆ. ಇದಕ್ಕೆ ಏನು ಮಾಡಬೇಕಂದ್ರೆ ನಾವು ಈ ಬೋಟ್ ನೆಕ್ ಕಟ್ ಮಾಡಬೇಕಾದ್ರೆ ಫುಲ್ ಶೋಲ್ಡ್ರನ್ನ ಅರ್ಧ ತಗೊಳ್ಬೇಕಾಗತ್ತೆ. ಆನಂತರ ಡೌನಿಂಗು ಸಹ, ಆರ್ಮೋಲ್ ಡೌನಿಂಗು ಸಹ ಹೆಚ್ಚಿಗೆ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಶೋಲ್ಡರ್ನ 7 ಇಂಚ್ ಇಟ್ಟಿದ್ದೀನಿ, ಆರ್ಮೋಲ್ ಡೌನಿಂಗು ಸಹ 7 ಇಂಚನ್ನು ಇಟ್ಟಿದ್ದೀನಿ. ಆನಂತರ ಇವ್ರದ್ದು 8 ಇಂಚ್ ಇಟ್ಟಿದ್ದೀನಿ. ಆರ್ಮೋಲಿಗೆ 1 ಇಂಚಿಗೆ ಶೇಪನ್ನು ತೆಗೆದುಕೊಂಡು ಆನಂತರ ಈ ರೀತಿ ಮೆಜರ್ ಮಾಡಿ ನೋಡ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬಂದಿದೆ. ಆನಂತರ ಹಾಫ್ ಇಂಚು ಸ್ಟಿಚಿಂಗ್ ಆದ ನಂತರ ಉಳಿದಿರೋದು ಕರೆಕ್ಟಾಗಿ ಬರ್ತಾಯಿದೆ. ಸ್ವಲ್ಪ ಶೇಪನ್ನು ಸರಿ ಮಾಡ್ತಾ ಇದ್ದೀನಿ. ಇನ್ನೊಂದು ಸಲ ನಾನು ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ನಾವು ಆರ್ಮೋಲ್ ಡೌನಿಂಗನ್ನು ಇಟ್ಟ ನಂತರ ನಾವು ಶೇಪ್ ಹಾಕಿದ ನಂತರ ಚೆಕ್ ಮಾಡಿ ನೋಡಬೇಕು, ನಮಗೆ ಎಷ್ಟು ಆರ್ಮೋಲ್ ರೌಂಡಿಂಗ್ ಬೇಕಲ್ಲ ಅದು ಕರೆಕ್ಟಾಗಿ ಬಂದಿದೆಯಾ ಅಂತ ನಾವು ಚೆಕ್ ಮಾಡಬೇಕಾಗತ್ತೆ. ಕರೆಕ್ಟಾಗಿ ಬರುವವರೆಗೂ ನಾವು ಶೇಪನ್ನು ಹಾಕಬೇಕಾಗತ್ತೆ. ಆ ನಂತರ 2 ಇಂಚ್ ಎಕ್ಸ್ಟ್ರಾನ ಇಡಬೇಕಾಗುತ್ತೆ. ವೇಸ್ಟಲ್ಲೂ ಸಹ ಹಾಗೆ ಎಷ್ಟಿದೆ ಅಂತ ನೋಡಿ, ಅದರ ಅರ್ಧ ಮಾಡಿಟ್ಟು ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಡಾಟಿಗೋಸ್ಕರ ಇಟ್ಟು ಆನಂತರ 2 ಇಂಚ್ ಎಕ್ಸ್ಟ್ರಾನ ಇಡಬೇಕಾಗತ್ತೆ. ಆನಂತರ ನೋಡಿ, ನಾನು ಬೋಟ್ ನೆಕ್ ಕಟ್ ಮಾಡೋದ್ರಿಂದ ನೆಕ್ಕನ್ನು ನಾನು ಇಲ್ಲಿ 4 ಇಂಚಿಗೆ ಇಟ್ಟಿದ್ದೀನಿ. ಇಲ್ಲ ಹಾಫ್ ಇಂಚ್ ಅಲ್ಲಿ ಬಿಟ್ಟು ಅಲ್ಲಿಂದ ನಾವು ಕೆಳಗಡೆ ಸ್ಟಿಚಿಂಗ್ಗೆ ಹೋಗುತ್ತೆ. ಹಾಗಾಗಿ ಇವರಿಗೆ ಇಲ್ಲಿ ಎಷ್ಟು ಇಂಚ್ ಬೇಕು ಅಂತ ನೋಡಿ ಬೆನ್ಪಟ್ಟಿ. ಆನಂತರ ಡಿಸೈನ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಖಾಲಿ 2.5 ಇಂಚಿಗೆ ಮಾತ್ರ ನಾನಿಲ್ಲಿ ಒಂದು ಬಾಕ್ಸ್ ಶೇಪನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಶೇಪನ್ನು ಹಾಕಿ ಇದನ್ನು ಬ್ಲೌಸ್ ಸಹ ಡಿಸೈನ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೀನಿ. ಡಿಸೈನ್ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನೋಡಿ, ಈ ರೀತಿ ಶೇಪನ್ನು ತೆಗೆದುಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸು ಸಹ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ವೇರ್ ಮಾಡಿದಾಗಲೂ. ನೋಡಿ, ಈ ಶೇಪನ್ನು ಹಾಕಿದ್ದೀನಿ ನಾನಿಲ್ಲಿ. ಆನಂತರ ಇಲ್ಲಿ ಸಹ ಕಟ್ ಮಾಡಿ ಮಣಿಯನ್ನು ಹೊಲಿದಿದ್ದೀನಿ. ಆನಂತರ ಇಲ್ಲಿ ಒಂದು ಬೋಟ್ ನೆಕ್ ಶೇಪನ್ನು ಕೊಟ್ಟಿದ್ದೀನಿ. ಆಯಿತು, ಇಷ್ಟೇ. ಈ ರೀತಿ ಶೇಪ್ ಹಾಕ್ಬಿಟ್ಟು cutting ಮಾಡಿ ತೆಗೆದಿದ್ದೀನಿ.
ಆನಂತರ ನೋಡಿ, ಈ ಓಪನ್ ಸೈಡ್ ಇರೋದನ್ನು ನಮ್ಮ ಕಡೆ ಹಾಕ್ಕೊಳ್ಬೇಕಾಗತ್ತೆ. ಕ್ಲೋಸ್ಡ್ ಸೈಡ್ ಇರುವಾಗ ನಾವು ಹಿಂಬದಿ ಪಾರ್ಟನ್ನು ಕಟ್ ಮಾಡಬೇಕು. ಓಪನ್ ಸೈಡ್ ಇದ್ದಾವಾಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡಬೇಕಾಗತ್ತೆ. ಇದನ್ನು ನೋಡಿ, ಈ ರೀತಿ ಒಂದು 1/4 ಇಂಚನ್ನು ನಾವು ಬಟನ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಹೊಲಿಲಿಕ್ಕೋಸ್ಕರ ಬಿಟ್ಕೊಳ್ಬೇಕು. ಆನಂತರ ನಾವು ಬೋಟ್ ನೆಕ್ ಮತ್ತು boat neck back boat front normal ಇದ್ದಾಗ ಹಿಂಬದಿಗೆ ನಾವು 4 ಇಂಚನ್ನು ತೆಗೆದುಕೊಂಡಿರ್ತೀವಿ. ಆದರೆ ಫ್ರಂಟಲ್ಲಿ ಅದರಿಗಿಂತ 1 ಇಂಚನ್ನು ಕಡಿಮೆ ತೆಗೆದುಕೊಳ್ಬೇಕು. ಆದರೆ ನಾನಿಲ್ಲಿ 1.5 ಇಂಚ್ ಕಡಿಮೆ ತೆಗೆದುಕೊಂಡಿದ್ದೀನಿ. ಯಾಕಂದರೆ ಇವ್ರಿಗೆ ತುಂಬ ಬ್ರಾಡ್ ಅನಿಸುತ್ತೆ ಅಂತ ನಾನಿಲ್ಲಿ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. 2.5 ಇಂಚನ್ನು ತೆಗೆದುಕೊಂಡಿದ್ದೀನಿ. 3 ಇಂಚ್ ಇಡಬೇಕಿತ್ತು, ನಾನೊಂದು ಹಾಫ್ ಇಂಚ್ ಕಮ್ಮಿ ಮಾಡಿದ್ದೀನಿ. ಅಂದರೆ 2.5 ಇಂಚು, ಅಂದರೆ ಒಂದು ಟೋಟಲ್ ನಾನು 1.5 ಇಂಚನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ. ನಾವಿಲ್ಲಿ 4 ಇಂಚು ಇಟ್ಬಿಟ್ರೆ ಅವರಿಗೆ ಫ್ರಂಟಲ್ಲಿ ಒಂಥರ ಲೂಸ್ ಲೂಸ್ ಅನ್ನುವಂಥ ಇದು ಬರುತ್ತೆ, ಫಿಟ್ಟಿಂಗ್ ಅಷ್ಟು ನೀಟಾಗಿ ಕುತ್ಕೊಳ್ಳೋದಿಲ್ಲ. ಹಾಗಾಗಿ ಈ ರೀತಿ ನಾವು ಫ್ರಂಟಲ್ಲಿ ಕಡಿಮೆ ಮಾಡಬೇಕಾಗತ್ತೆ. ಆ ನಂತರ ಟೋಟಲ್ಲು ನಾವು ಬ್ಯಾಕ್ಗಿಂತ ಹಾಫ್ ಇಂಚು ಚೆಸ್ಟಲ್ಲಿ ಹೆಚ್ಚಿಟ್ಕೊಳ್ಬೇಕು. ಆಮೇಲೆ ಉದ್ದನ ನಾವು ಹಿಂದ್ಗಡೆ ಎಷ್ಟು ತೊಗೊಳ್ತೀವಲ್ಲ ಅದನ್ನು ಮುಂದೆನೂ ಸಹ ಅಷ್ಟೇ ತೆಗೆದುಕೊಳ್ಬೇಕಾಗತ್ತೆ. ನಾನು ಹಿಂದೆ 15 ತೊಗೊಂಡಿದ್ದೀನಿ, ಮುಂದೆನೂ ಸಹ 15 ಇಂಚನ್ನು ತೆಗೆದುಕೊಂಡಿದ್ದೀನಿ. ಆನಂತರ ಇಲ್ಲಿ ಶೇಪ್ ಹಾಕ್ತಾಯಿದ್ದೀನಿ ನೋಡಿ, ಒಂದು ಹಾಫ್ ಇಂಚಿಗೆ ನಾವಿಲ್ಲಿ ಫ್ರಂಟ್ ಶೇಪನ್ನು ಇಲ್ಲಿಂದಲೇ ಈ ರೀತಿ ಶೇಪ್ ತಗೊಂಡೋಗಿ ಈ ರೀತಿ ಮಾಡಬೇಕಾಗತ್ತೆ. ಈ ರೀತಿ ಶೇಪ್ ಕೊಡಬೇಕಾಗತ್ತೆ. ಆನಂತರ ನಾನಿಲ್ಲಿ ಡಾಟ್ ಪಾಯಿಂಟನ್ನು ನೋಡಿಕೊಂಡೆ ಎಷ್ಟಕ್ಕಿಡಬೇಕು ಅಂತ. ಇಲ್ಲಿ 10.5ಗೆ ಅವರಿಗೆ ಡಾಟ್ ಪಾಯಿಂಟನ್ನು ಇಡ್ತಾಯಿದ್ದೀನಿ. ಅಲ್ಲಿಂದ ನಾವು ಡಾಟ್ ಪಾಯಿಂಟ್ ಆದ ನಂತರ 3 ಇಂಚು ಕೆಳಗಡೆ ತಗೊಳ್ಬೇಕು. ಆನಂತರ ಈ ರೀತಿ ಒಂದು ಲೈನನ್ನು ಹಾಕ್ಕೊಳ್ಬೇಕಾಗತ್ತೆ. ಆನಂತರ ನೋಡಿ, ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಒಂದು ಸಲ ಮಾರ್ಕಿಂಗ್ ಮಾಡಿದ ನಂತರ cutting ಮಾಡೋ ಮುಂಚೆ ಎಲ್ಲವನ್ನು ಮತ್ತೊಂದು ಸಲ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿಂದ ಫಿಟ್ಟಿಂಗ್ ಲೈನಿಗೋಸ್ಕರ ಒಂದು, ಆನಂತರ ಫ್ರಂಟ್ ಗ್ಯಾಪ್ ಬರಬಾರ್ದು ಅಂತ 1 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ತಿರ್ಗಾ ಆಮೇಲೆ ಫಿಟ್ಟಿಂಗಿಗೋಸ್ಕರ 2 ಇಂಚ್ ಎಕ್ಸ್ಟ್ರಾ. ಇದು ಫ್ರಂಟ್ ನಾವು ಡಾಟ್ ಹಿಡಿತೀವಲ್ಲ ಅದಕ್ಕೋಸ್ಕರ 1 ಇಂಚ್ ಎಕ್ಸ್ಟ್ರಾ, ಆನಂತರ ಮಾರ್ಜಿನಿಗೋಸ್ಕರ 2 ಇಂಚು, ಟೋಟಲು ನಾವು 2.5 ಇಂಚ್ ಹೆಚ್ಚಿಗೆ ತೆಗೆದುಕೊಳ್ಬೇಕಾಗುತ್ತೆ ನೋಡಿ. ಆನಂತರ ಈ ರೀತಿ ಒಂದು ಶೇಪ್ ಹಾಕ್ಕೊಂಡು ಇಲ್ಲಿಂದ ಒಂದು 1/4 ಇಂಚ್ ಆಗುವಷ್ಟು ಈ ಥರ ಮಾರ್ಕಿಂಗ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿಂದ 3 ಇಂಚು ಕ್ರಾಸ್ ಬೆಲ್ಟ್ಗೋಸ್ಕರ ನಾವಿಲ್ಲಿ ಕ್ರಾಸ್ ಬೆಲ್ಟನ್ನು ಸಪ್ರೇಟಾಗಿ ಕಟ್ ಮಾಡ್ತೀವಿ. ಈ ರೀತಿ ಒಂದು ಶೇಪ್ ಹಾಕ್ಕೊಳ್ಬೇಕು. ನಂತರ ಇಲ್ಲಿಂದ ಇಲ್ಲಿ ಒಂದು ಶೇಪ್ ಹಾಕ್ಕೊಳ್ಬೇಕು. ಇಷ್ಟೇ ಮಾರ್ಕಿಂಗು. ಇವಾಗ ಟಕ್ಸ್ 2-2 ಇಂಚು ಗ್ಯಾಪ್ ಇಟ್ಟು ಟಕ್ಸ್ ಹೊಲಿದ್ರೆ ಆಯಿತು, ಮುಗೀತು. ಇಲ್ಲಿಂದನೂ ಸಹ 2 ಇಂಚ್ ಗ್ಯಾಪು, ಇದೇ ಥರ ಅಷ್ಟು ಕಡೆಗೂ ಸಹ 2 ಇಂಚ್ ಗ್ಯಾಪ್ ಇಟ್ಟು ಹೊಲಿದ್ರೆ ಆಯಿತು.
ಇಷ್ಟೇ. ಇವಾಗ ಕಟ್ ಮಾಡಿ ತೆಗೆದ್ರೆ ಫ್ರಂಟ್ ಮತ್ತು ಬ್ಯಾಕು ಎರಡೂ ಸಹ cutting ಆಯಿತು. ಆನಂತರ ಸ್ಲೀವ್ಸ್ cutting ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿಯಾಗಿ ಕಟಿಂಗನ್ನು ಮಾಡ್ಬೋದು. ಇದರಲ್ಲಿ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದೇ ಇಲ್ಲ, ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ಬೋಟ್ ಫ್ರಂಟ್ ನಾರ್ಮಲ್ಲು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗಂತೂ ಜಾಸ್ತಿ ಇದೇ ಟ್ರೆಂಡಿಂಗಲ್ಲಿರೋದು, ತುಂಬ ಜನ ಇದೇ ಥರ ಸ್ಟಿಚ್ ಮಾಡ್ತಾರೆ. ಈಗ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಆಯಿತು, ಇವಾಗ cutting ಆಯಿತು. ಈಗ ಸ್ಲೀವ್ಸ್ cutting ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಸ್ಲೀವ್ಸ್ cutting ತೋರಿಸಿಲ್ಲ, ಮಾಮೂಲಿ ಎಲ್ಲಾದ್ರೂ ತೋರಿಸಿರ್ತೀನೋ ಅದೇ ಥರ. ಈಗ ಮೇನ್ ಫ್ಯಾಬ್ರಿಕ್ ಇಟ್ಟು ಬಟ್ಟೆನ ಐರನ್ ಮಾಡ್ಕೊಳ್ಬೇಕಾಗತ್ತೆ. ಮೇನ್ ಫ್ಯಾಬ್ರಿಕ್ ಇಟ್ಟು ಅದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಶೇಪ್ ಹಾಕಿರೋದನ್ನು ಕಟ್ ಮಾಡಿಲ್ಲ, ಸ್ಟಿಚಿಂಗ್ ಮಾಡುವಾಗಲೇ ಅದನ್ನು ಕಟ್ ಮಾಡ್ಕೊಳ್ತೀನಿ. ಈಗ ರಫ್ಲಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫ್ರಂಟ್ ಶೇಪನ್ನು ಸಹ ಕಟ್ ಮಾಡ್ತೀನಿ. ನೀಟಾಗಿ ಹಾಕ್ಕೊಳ್ಬೇಕು ಬಟ್ಟೆನ. ಬಟ್ಟೆ ಮುದ್ದೆ ಆಗದೆ ಇರೋ ಥರ ನೋಡ್ಕೊಳ್ಬೇಕು. ಮುದ್ದೆ ಆಗಿದ್ದರೆ ಬಟ್ಟೆ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ ಸ್ಟಿಚಿಂಗ್ ಮಾಡುವಾಗ. ಹಾಗಾಗಿ ಐರನ್ ಮಾಡಿಬಿಟ್ಟೆ ಬಟ್ಟೆನ ಕಟ್ ಮಾಡಬೇಕಾಗತ್ತೆ. ನಾವು ಲೈನಿಂಗನ್ನು ಸಹ ಐರನ್ ಮಾಡಬೇಕು, ಹಾಗೆ ಮೇನ್ ಫ್ಯಾಬ್ರಿಕನ್ನು ಸಹ ಐರನ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಪಫ್ ಸ್ಲೀವ್ಸನ್ನು ಸ್ಟಿಚ್ ಮಾಡಿದ್ದೀನಿ. ಮಿಡ್ಲ್ ಮಾತ್ರ ಪಫ್ ಬರೋ ಥರ ಇವರಿಗೆ ಸ್ಟಿಚ್ ಮಾಡಿದ್ದೀನಿ. ಹಾಗಾಗಿ ಅದಕ್ಕೋಸ್ಕರ ಇಲ್ಲಿ ನಾನು ಇವರಿಗೆ ಈ ಬಾರ್ಡ್ರನ್ನು ಮೊದಲು ತೆಗೆದಿಟ್ಕೊಳ್ತೀನಿ. ಆನಂತರ ನಮಗೆ ಎಷ್ಟು ಪಫ್ ಬೇಕಲ್ಲ ಅದನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತೀನಿ. ತುಂಬ ಈಸಿಯಾಗಿ ಕಟಿಂಗನ್ನು ಮಾಡ್ಬೋದು. ಇದು 34 ಎದೆ ಸ್ಥಳದಿಗೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ, ತುಂಬಾ ನೀಟಾಗಿ ಕುತ್ಕೊಳ್ಳುತ್ತೆ ನೋಡಿ ಈ ರೀತಿ ಕಟ್ ಮಾಡೋದ್ರಿಂದ. ಆನಂತರ ನಮಗಿಲ್ಲಿ ಎಷ್ಟು ಉದ್ದ ಬೇಕು, ಈಗಂದರೆ ನಮಗೆ ಒಂದು 10 ಇಂಚಸ್ ಬೇಕು ಅಂದರೆ ಈ ಬಾರ್ಡ್ರ್ ಲೈನ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಬಾರ್ಡ್ರ್ ಲೈನ್ ಆದ ನಂತರ, ಬಾರ್ಡ್ರ್ ಆದ ನಂತರ ಆನಂತರ ಮೇನ್ ಫ್ಯಾಬ್ರಿಕ್ ಎಷ್ಟು ಬೇಕು, ಟೋಟಲ್ ನಮಗೆ ಸ್ಟಿಚಿಂಗ್ ಆದ ನಂತರ 10 ಇಂಚ್ ಬರಬೇಕು. ಹಾಗಾಗಿ ನಾವು ನೋಡಿ ಇಟ್ಕೊಳ್ಬೇಕು. ಈ ರೀತಿ ಮೇನ್ ಫ್ಯಾಬ್ರಿಕ್ಕು ಇಲ್ಲೂ ಹಾಫ್ ಹಾಫ್ ಇಂಚ್ ಅಂತ 1 ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು. ಅಲ್ಲೂ ಸಹ ಒಂದು ಹಾಫ್ ಹಾಫ್ ಇಂಚ್ ಎಕ್ಸ್ಟ್ರಾ ಇರಬೇಕು ಸ್ಟಿಚಿಂಗ್ ಮಾಡಲಿಕ್ಕೋಸ್ಕರ. ಅದನ್ನು ನೋಡಿಬಿಟ್ಟು ಕಟ್ ಮಾಡಬೇಕಾಗತ್ತೆ. ನೋಡಿ, ನಾನು ನೋಡಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 22 ಇಂಚ್ ಒಂದೇನು ಬಟ್ಟೆನ ತೆಗೆದುಕೊಂಡಿದ್ದೀನಿ ನಾನಿಲ್ಲಿ. ನೋಡಿಬಿಟ್ಟು ತೆಗೆದುಕೊಳ್ಬೇಕಾಗತ್ತೆ. ನಮಗೆ ಎಷ್ಟು ನೆರಗಿ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇದು ಈ ರೀತಿ ಬರುತ್ತೆ ಫೋಲ್ಡ್ ಆದ ನಂತರ. ಆಯಿತು, ಇಷ್ಟೇ cutting. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬ್ಯಾಕ್ ಡಿಸೈನ್ ಯಾವ ರೀತಿ ಮಾಡಿದೆ, ಆಮೇಲೆ ಸ್ಲೀವ್ಸ್ ಡಿಸೈನ್ ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನೋಡಿ, ಸ್ಲೀವ್ಸ್ cutting ಮಾಡ್ತೀನಿ. ಇದಕ್ಕೆ ನಾನು ಇದನ್ನು ಮಾತ್ರ cutting ಮಾಡಿದ್ದೀನಿ ಮೇನ್ ಫ್ಯಾಬ್ರಿಕಲ್ಲಿ. Thank you.